ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಯಾರು ಸಮಸ್ಯೆಗಳ ಸುಳಿಯಲ್ಲಿ ಸಿಗಾಕೊಂಡಿದ್ದೀರಾ, ಯಾರಿಗೆ ಶತ್ರುಗಳ ಕಾಟ ಹೆಚ್ಚಾಗಿದೆ, ಹಿತಶತ್ರುಗಳ ಕಾಟ ಹೆಚ್ಚಾಗಿದೆ, ಏನು ಮಾಡಿದ್ರೂ ಎಲ್ಲ ಕೆಲಸಗಳು ಉಲ್ಟಾ ಆಗ್ತಿದೆ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಷ್ಟನೇ ಆಗ್ತಿದೆ, ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯನೇ ಆಗ್ತಿಲ್ಲ, ಸಮಸ್ಯೆಗಳ ಸುಳಿಯಲ್ಲಿ ಸಿಗಾಕೊಂಬಿಟ್ಟಿದ್ದೀವಿ, ಆ ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಏನು ಮಾಡಿದ್ರೂ ಸಾಧ್ಯ ಆಗ್ತಿಲ್ಲ ಅಂತಕ್ಕಂಥವ್ರು ಪ್ರತಿನಿತ್ಯ ಪ್ರತಿ ಕ್ಷಣ ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಆಗ ಈ ಒಂದು ನಾಮಮಂತ್ರವನ್ನು ಜಪ ಮಾಡಿ. ಇದರಿಂದ ನಿಮಗೆ ಕಣ್ಣಿಗೆ ಕಾಣ್ತಕ್ಕಂಥವ್ರು, ನಿಮ್ಮ ಕಣ್ಣಿಗೆ ಕಾಣದೇ ಇರತಕ್ಕಂಥವ್ರು, ಶತ್ರುಗಳು, ಹಿತಶತ್ರುಗಳು ಎಲ್ಲರೂ ಶಮನ ಆಗ್ತಾರೆ. ಹಾಗೂ ನಿಮಗೆ ನೀವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಜಯ ಸಿಗುತ್ತೆ. ಅದರ ಜೊತೆಯಲ್ಲಿ ಸಂಪತ್ತು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಯಾವುದೋ ಒಂದು ಮುಖಾಂತರ, ಯಾವುದೋ ಒಂದು ಕೆಲಸದ ಮುಖಾಂತರವಾದರೂ ಸರಿ ನಿಮಗೆ ಹಣದ ಹರಿವು ಹೆಚ್ಚಾಗುತ್ತೆ. ಭಕ್ತಿ, ಶ್ರದ್ಧೆ ಮುಖ್ಯ. ನೀವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಇದನ್ನು ಮಾಡ್ತೀರಾ ಅಷ್ಟೇ ನಿಮಗೆ ಫಲಗಳು ಸಿಗ್ತವೆ. ಇದನ್ನು ನಾನು ಮಾಡಿ ಮಾಡಿಸಿ ಇದರಿಂದ ಫಲ ಸಿಕ್ಕಿದ ಕನ್ಫರ್ಮ್ ಆದ ನಂತರವೇ ಇದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಸಂಪತ್ಕರಿ, ಓಂ ಸಂಪತ್ಕರಿ. ಈ ಒಂದು ನಾಮ ಓಂ ಸಂಪತ್ಕರಿ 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 ಸಂಪತ್ಕರಿ, ಈ ದೇವಿ ಜಪವನ್ನು ಮಾಡೋದ್ರಿಂದ, ಸಂಪತ್ಕರಿ ದೇವಿಯ ಜಪವನ್ನು ಮಾಡೋದ್ರಿಂದ, ನಾಮ ಜಪವನ್ನು ಮಾಡೋದ್ರಿಂದ ಆ ಸಂಪತ್ಕರಿ ದೇವಿಯು ನಿಮ್ಮ ಹಿತಶತ್ರುಗಳನ್ನು, ಗುಪ್ತಶತ್ರುಗಳನ್ನು ಸಂಹಾರ ಮಾಡಿ ನಿಮಗೆ ಸಂಪತ್ತಿನ ಆಗಮನಕ್ಕಾಗಿ, ಸಂಪತ್ತು ಯಾವ ಕಡೆಯಿಂದ ಬರುತ್ತೆ, ನಿಮ್ಗೆ ಐಶ್ವರ್ಯ ಯಾವ ಕಡೆಯಿಂದ ಬರುತ್ತೆ, ನಿಮಗೆ ಲಕ್ಷ್ಮಿ ಯಾವ ಕಡೆಯಿಂದ ಹೊಳಿತಾಳೆ, ಅಂತಹ ಮಾರ್ಗಗಳಲ್ಲಿ ಯಾವುದೇ ಶತ್ರುಗಳ ಇಲ್ಲದೆ ಹಾಗೆ ಮಾಡಿ ನಿಮಗೆ ಅನುಗ್ರಹಿಸ್ತಾಳೆ. ನಿಮ್ಮ ನಂಬಿಕೆಯೇ ನಿಮಗೆ ಫಲ. ಧನ್ಯವಾದಗಳು.